ಒಂದು ಹಿಂದಿನ ಸರ್ಕಾರ, ಬಿ ಜೆ ಪಿ ಸರ್ಕಾರ ಬಂದಾಗ ಅವರು ಪಿ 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 ಮಾಡೆಲನ್ನು ಇಂಟ್ರೊಡ್ಯೂಸ್ ಮಾಡಬಾರ್ದಾಗಿತ್ತು. ಮತ್ತು ಸರ್ ಸನ್ಮಾನ್ಯ ಸಿದ್ದರಾಮಯ್ಯನವರು ಹದಿನಾಲ್ಕು ಹದಿನೈದರಲ್ಲಿ ಘೋಷಣೆ ಮಾಡಿದ್ರು, ಪ್ರತಿ ಜಿಲ್ಲೆಯಲ್ಲಿ ಸರ್ಕಾರಿ ಮೆಡಿಕಲ್ ಕಾಲೇಜನ್ನೇ ಮಾಡ್ತೀವಂತ. ಅದ್ರ ಬಜೆಟ್ ಕಾಪಿ ಕೂಡ ನನ್ನಲ್ಲಿದೆ, ನಿಮ್ಗೆ ಕೊಡ್ತೀನಿ. ಅದನ್ನು ಬದಲಾವಣೆ ಮಾಡದೇ ಇದ್ದರೆ ಬಿ ಜೆ ಪಿಯವರು ಯಾವುದು ಸಮಸ್ಯೆನೇ ಉದ್ಭವ ಆಗ್ತದೆ.
ಇದು ಬಿಜೆಪಿ
ಹೋಗುವ ಅನಿವಾರ್ಯತೆ ಬಂತ ಅಂತ ಡಿಸೆಂಬರ್ ಹನ್ನೆರಡಕ್ಕೆ ಪಿ I L ಹೋಗಿದ್ದಾರೆ ಕರ್ನಾಟಕದ ಉಚ್ಚ ನ್ಯಾಯಾಲಯ. ಸರ್ಕಾರ ರೈಟಿಂಗ್ ಒಳಗೆ ಕೊಡಬೇಕು ಅಂತ ಕೂಡ ಪಿ I L ಹೋಗಿದ್ದಾರೆ ಸರ್.
ಅದ್ರ ಬಗ್ಗೆ ನನಗೆ ಮಾಹಿತಿ ಇಲ್ಲ, ನೀವು ಕೊಟ್ಟರೆ ಅದಕ್ಕೆ ನಾನು
ಸರ್,
ಸರ್, ಮಾನ್ಯ ಮುಖ್ಯಮಂತ್ರಿ ಕೊನೆ
ಸರ್, ಈಗ
ಹೋರಾಟಗಾರರ
ಭೇಟಿನ
ಈಗ
ಮೇಲಿನ
ಬಿಜಾಪುರ್ಗೆ?
ಹೋರಾಟಗಾರರ ಮೇಲೆ ಕೇಸ್ ಆಗಿದೆ ಸರ್, ಆರು ಜನ ಜೈಲಿನಲ್ಲಿದ್ದಾರೆ. ಈಗ ಆ ಒಂದು ಕೇಸನ್ನ ಕ್ಲೋಸ್ ಮಾಡ್ಬೇಕಂತೇಳಿ ಅವರು ಬೇಡಿಕೆ ಇದೆ.
ಕೇಸ್ ವಾಪಸ್ ತಗೋಬೇಕಂತ ಒತ್ತಾಯ ಇದೆ ಸರ್.
ಈ ನಿಟ್ಟಿನಲ್ಲಿ ಮುಖ್ಯಮಂತ್ರಿಗಳಿಗೆ ಏನಾದರೂ ತಾವು ಮನವಿ?
ನಾನು ಹೋರಾಟಗಾರರಿಗೆ ಬೆಂಬಲ ಸೂಚಿಸ್ಲಿಕ್ಕೆ ಹೋಗಿರೋದು ನಿಜ. ನನ್ನ ಮನಸ್ಸು ಇವತ್ತು ಕೂಡ ಹೋರಾಟಗಾರರ ಜೊತೆ ಇದೆ. ಅವ್ರ ಮೇಲೆ ಹಾಕಿರ್ತಕ್ಕಂಥ ಕೇಸ್ಗಳನ್ನು ಹಿಂಪಡೀಲಿಕ್ಕೆ ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ನಾನು ನಿವೇದನೆ ಮಾಡ್ತೀನಿ.
ಈಗ ಬೇಷರತ್ತಾಗಿ ಹಿಂದಕ್ಕೆ ತೆಗೆದುಕೋಬೇಕು ಅಂತ ಸರ್ಕಾರ.
ಅದು ಯಾವುದೇ ಷರತ್ತಿಲ್ಲ, ಅವ್ರು ಏನು ಹೇಳ್ತಾರೆ ಆ ರೀತಿನೇ ಮಾಡಿ ತೋರಿಸ್ಲಿಕ್ಕೆ.
ಈ ಹಿಂದೆ ಕನ್ನಡ ಪರ ಹೋರಾಟಗಾರರ ಮೇಲೆ ಕೇಸ್ ಹಿಂದೆ ಉದಾಹರಣೆ ಇದೆಯಲ್ಲ ಸರ್?
ಸರ್, ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಇದನ್ನು ಕೊನೆ ಭೇಟಿನ ಬಿಜಾಪುರ ಜಿಲ್ಲೆಗೆ? ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ವಿಜಯಪುರ ಜಿಲ್ಲೆ ಕೊನೆ ಭೇಟಿನ?
ಅದು ನೀವು ಅವ್ರಿಗೆ ಕೇಳಬೇಕು. ಅವ್ರು ನಮ್ಮ ಮುಖ್ಯಮಂತ್ರಿಗಳಿದ್ದಾರೆ, ಅವರು ಯಾವಾಗ ಬೇಕಾದರೂ ಬರ್ತಾರೆ. ಮುಖ್ಯಮಂತ್ರಿಗಳಾಗಿನೂ ಬರ್ಬೋದು ಅಥವಾ ನಮ್ಮ ಹಿರಿಯರಾಗಿಯೂ ಬರ್ಬೋದು.
ಐದು ವರ್ಷ ಸಿ ಎಂ ಅವಧಿ ಪೂರೈಸ್ತಾರೆ.
ಸರ್, ಈಗ
ಅದು ನಿಮಗೆ ಅವರು ಹೇಳಿದ್ದಾರೆ, ಎಲ್ಲರೂ ಹೇಳ್ತಾ ಇದ್ದಾರೆ. ಅದ್ರ ಬಗ್ಗೆ ನನಗೆ ಕೇಳಬೇಡಿ. ನೀವು ಅಭಿವೃದ್ಧಿ ಬಗ್ಗೆ ಮಾತಾಡಿ.
ಸರ್, ಈಗ ಆ, ನಾಳೆ ಮುಖ್ಯಮಂತ್ರಿ
ನಾನೇ ಹೇಳಿದ್ನಲ್ಲ, ನಾನೇ ಪತ್ರ ಬರೆದು ನಾನೇ ಆ ಕೇಸ್ಗಳನ್ನು ಹಿಂತಗೊಳ್ಳಿಕ್ಕೆ ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ನಿವೇದನೆ ಮಾಡ್ತೀನಿ ಅಂತ ನೀವು ಎದುರಿಗೆ ಹೇಳಿದ್ರು.
ಅಲ್ಲಿ ಸ್ಟೇಜ್ ಮೇಲೆ
ಅಲ್ಲಿ ಹೇಳ್ಬೋದು, ಇಲ್ಲಿ ಹೇಳ್ಬೋದು, ನಿನ್ನೆನೂ ಹೇಳಿರ್ಬೋದು.
ಸರ್, ಈಗ ಒಂದೊಂದು ಒಂದು ಸ್ಟೆಪ್ ಆಯಿತು, ಸರ್ಕಾರ ಕಡೆಯಿಂದ ಅದನ್ನು ಆಶ್ವಾಸನೆ ಬಂದಾಗ ಆಯಿತು. ನೆಕ್ಸ್ಟ್ ಮಾ ಮುಖ್ಯವಾಗಿರೋದು ಅದು ಅದು ಬಜೆಟಲ್ಲಿ ಅನೌನ್ಸ್ ಮಾಡಬೇಕು, ಅದು ಯಾವ
ಮುಖ್ಯಮಂತ್ರಿಗಳು ಅವರ ಆರ್ಥಿಕ ಸ್ಥಿತಿಗತಿ ನೋಡಿಕೊಂಡು ಅವ್ರು ಮಾಡ್ತಾರೆ. ಮಾಡ್ತೀನಿ ಅಂತ ಭರವಸೆ ಕೊಟ್ಟ ಮೇಲೆ ಅದು ಜಿಲ್ಲೆ ಜನತೆಗೆ ಒಂದು ವಿಶ್ವಾಸ. ಮತ್ತು ಅದೇ ವೇದಿಕೆ ಮೇಲೆ ಬೊಮ್ಮಾಯಿ ಸಾಹೇಬರು ಇದ್ರು. ನಾನು ನಾನು ಭಾಷಣ ಮಾಡೋಕ್ಕಿಂತ ಪೂರ್ವದಲ್ಲಿ ಅವರಿಬ್ಬರಲ್ಲಿ ನಿವೇದನೆ ಮಾಡಿದ್ದೀನಿ. ಮತ್ತು ಬೊಮ್ಮಾಯಿ ಸಾಹೇಬರು ನನಗೆ ಉತ್ತರ ಕೊಟ್ಟಿರ್ತಕ್ಕಂಥದ್ದು ನಿಮಗೆ ಒಂದು ಆಡಿಯೋನು ಬಿಟ್ಟಿದ್ದೀನಿ,
ಬಂದದ. ಹೌದೌದು.
ಬೇಕಾದ್ರೆ ಹಚ್ಚಂದ್ರೆ ಹಚ್ತೀನಿ.
ಇಲ್ಲ, ಬಂದದ ಸರ್.
ಎಲ್ಲ ವೈರಲ್ ಆಗಿದೆ ಸರ್, ಎಲ್ಲ ಕಡೆ ವೈರಲ್ ಆಗಿದೆ ಸರ್. ಸರ್ ಈಗ
ಅದಕ್ಕೆ ಅವರಿಬ್ಬರು ಇದ್ರು, ಅವರಿಬ್ಬರು ಇದ್ದಾಗೆ ನಾನು ವಿನಂತಿ ಮಾಡ್ಕೊಂಡಿದ್ದೆ, ಬಂದ್ ಮಾಡಿ. ನಾನೇ ವಿನಂತಿ ಮಾಡ್ಕೊಂಡಿದ್ದೀನಿ. ಹಿಂದೆ ಸಿದ್ದರಾಮಯ್ಯ ಸಾಹೇಬರು ಮಾತು ಕೊಟ್ಟಿದ್ದಾರೆ, ಬೊಮ್ಮಾಯಿ ಸಾಹೇಬರು ಮಾತು ಕೊಟ್ಟಿದ್ದಾರೆ ಅಂತ ಹೇಳಿದ ಮೇಲೆ ಅದೇ ವೇದಿಕೆ ಮೇಲೆ ಅವರು
ಇಲ್ಲ, ಇನ್ನೊಂದ್ಸರಿ ಎಲ್ಲರೂ ಸೇರಿ ಬಜೆಟ್ ಅಲ್ಲಿ ಅನೌನ್ಸ್ ಮಾಡ್ಬೇಕಂತ ಇನ್ನೊಂದು ನಿರ್ವಹಿಸಿ ಮಾಡಿದ್ರೆ ಆಗ್ಬೋದು, ಆಗೇ ಇರ್ಬೋದು, but at least we can put pressure on government.
ಯಾಕಾಗೋದಿಲ್ಲ? ಅವ್ರು ಮಾತು ಕೊಟ್ಟ ಮೇಲೆ, ಮುಖ್ಯಮಂತ್ರಿಗಳ ಮಾತು ಕೊಟ್ಟ ಮೇಲೆ ಅದು ಏನು ಅವ್ರಿಗೆ ಬಿಟ್ಟಿದ್ದಲ್ಲ ಅದು.
ಇದೇ ಬಜೆಟ್ ಅಲ್ಲಿ.
ಸರ್, ಅದು ಏನದ ಘೋಷಣೆ.